ಮಾನ್ಯ ಪರೀಕ್ಷಕರೇ ಹಾಗೂ ನಿರೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇಂದು ನಾನು ಭಾರತದ ವೀರ ಸೇನಾನಿಯಾದ ಜನರಲ್ ಕೆ ಎಸ್ ತಿಮ್ಮಯ್ಯರವರ ಬಗ್ಗೆ ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಧೈರ್ಯಕ್ಕೆ ಮತ್ತೊಂದು ಹೆಸರೇ ಜನರಲ್ ತಿಮ್ಮಯ್ಯ. ಮಡಿಕೇರಿಯ ತಿಮ್ಮಯ್ಯ ಮತ್ತು ಸೀತಮ್ಮ ಎಂಬ ದಂಪತಿಗಳಿಗೆ ಸಾವಿರದ ಒಂಬೈನೂರ ಆರು ಮಾರ್ಚ್ ಮೂವತ್ತೊಂದರಂದು ಇವರು ಜನಿಸಿದರು. ಕೊಡಗಿನ ಕೊಡಂದೇರ ಕುಟುಂಬ ಶ್ರೀಮಂತ ಕುಟುಂಬಗಳಲ್ಲೊಂದು. ಅವರ ಮೊದಲ ಹೆಸರು ಸುಬ್ಬಯ್ಯ. ಶಾಲೆಯಲ್ಲಿ ಅವರನ್ನು ಕೊಡಂದೇರ ಸುಬ್ಬಯ್ಯ ತಿಮ್ಮಯ್ಯನೆಂದು ಕರೆದರು. ಹೀಗೆ ಇವರು ತಿಮ್ಮಯ್ಯ ಎಂದೇ ಎಲ್ಲರಿಗೂ ಪರಿಚಿತರಾದರು. ಇವರಿಗೆ ಇಂಜನ್ ಚಾಲಕನಾಗಬೇಕೆಂಬ ಆಸೆ ಇತ್ತು. ಆದರೆ ಅವರ ತಂದೆ ತಾಯಿಗೆ ಒಬ್ಬ ಸೇನಾನಿಯಾಗಬೇಕೆಂಬ ಹಠ. ಇವರು ಕೂನೂರಿನ ಸೈಂಟ್ ಜೋಸೆಫ್ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದರು. ಅಲ್ಲಿಯ ವಾತಾವರಣ ಕಟ್ಟುನಿಟ್ಟಿನ ಶಿಸ್ತಿನಲ್ಲಿ ಬೆರೆತು ಹೋಗಿತ್ತು. ಅವರು ಸೈನ್ಯದ ಶಿಕ್ಷಣಕ್ಕಾಗಿ ಇಂಗ್ಲೆಂಡಿಗೆ ಹೋದರು. ಅಲ್ಲಿ ಸ್ಯಾಂಡ್ ಹರ್ಸ್ಟ್ ಕಾಲೇಜಿನಲ್ಲಿ ಉತ್ತಮ ರೀತಿಯ ಶಿಕ್ಷಣವನ್ನು ಪಡೆದು ಉನ್ನತಾಧಿಕಾರಿಗಳಿಂದ ಪ್ರಶಂಸೆಯನ್ನು ಗಳಿಸಿ ಭಾರತಕ್ಕೆ ಹಿಂದಿರುಗಿದರು. ತಿಮ್ಮಯ್ಯನವರ ಸ್ವಭಾವದ ಬಗ್ಗೆ ಹೇಳಬೇಕೆಂದರೆ ಅವರು ಬಲು ಸ್ನೇಹಪರರು. ಮದುವೆ, ಸಭೆ ಮೊದಲಾದ ಸಮಾರಂಭಗಳಿಗೆ ಆಗಮಿಸಿದಾಗ ಎಲ್ಲರೊಡನೆ ಕುಳಿತು ಮಾತನಾಡುವವರು. ಸ್ನೇಹಿತರೊಡನೆ, ಬಂಧುಗಳೊಡನೆ ನಿರಾಡಂಬರವಾಗಿ ಬೆರೆಯುವವರು. ಅಧಿಕಾರ ಸ್ಥಾನದಿಂದ ಮಾತ್ರವಲ್ಲ, ಸಾಹಸದಲ್ಲಿ, ಸರಳತೆಯಲ್ಲಿ, ಯೋಧರ ಯೋಗಕ್ಷೇಮದ ಚಿಂತನೆಯಲ್ಲಿ, ಸರಳತೆಯಲ್ಲಿ, ದೇಶಪ್ರೇಮದಲ್ಲಿ ಬಹುದೊಡ್ಡ ವ್ಯಕ್ತಿ ಜನರಲ್ ತಿಮ್ಮಯ್ಯ. ಆಸಕ್ತಿದಾಯಕ ವಿಷಯವೇನೆಂದರೆ ಹನ್ನೆರಡು ಸಾವಿರ ಅಡಿ ಎತ್ತರದ ಪ್ರದೇಶದಲ್ಲಿ ಯುದ್ಧ ಟ್ಯಾಂಕರ್ ಬಳಸಿದ ಮೊಟ್ಟ ಮೊದಲ ಸೇನಾಧಿಕಾರಿ ಎಂಬ ಕೀರ್ತಿಗೆ ಪಾತ್ರರಾಗಿದ್ದರು ಜನರಲ್ ತಿಮ್ಮಯ್ಯ. ನನಗೆ ಮೂರೇ ಮೂರು ತಿಂಗಳುಗಳ ಅವಧಿಯನ್ನು ಕೊಟ್ಟು ನೋಡಿ, ಪಾಕಿಸ್ತಾನದೊಳಗೆ ನುಗ್ಗಿ ಪಾಕಿಸ್ತಾನಿ ಸೇನೆ ಅತಿಕ್ರಮಣವನ್ನು ಮುಜಾಫರಾಬಾದ್ವರೆಗೆ ಅಟ್ಟುತ್ತೇವೆ. ಭಾರತದ ಶಕ್ತಿ ಸಾಮರ್ಥ್ಯ ಎಂಥದ್ದು ಅನ್ನುವುದನ್ನು ಇಡೀ ಜಗತ್ತಿಗೆ ತೋರಿಸುತ್ತೇವೆ. ಕಾಶ್ಮೀರದ ಸಮಸ್ಯೆಯನ್ನೇ ಇಲ್ಲವಾಗಿಸುತ್ತೇವೆ ಎಂದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ರಧಾನಿಗೆ ಹೇಳಿದ ಧೀರ. ನುಗ್ಗಿ ಬಂದ ವೈರಿ ಪಾಕಿಸ್ತಾನವನ್ನು ಬಗ್ಗು ಬಡಿದ ವೀರ ಕನ್ನಡಿಗ ಜನರಲ್ ತಿಮ್ಮಯ್ಯ. ಅವರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಚೀನಾ ದೇಶ ಭಾರತ ದೇಶದ ಮೇಲೆ ಯುದ್ಧ ಸಾರುತ್ತೆ ಎಂಬ ಮುನ್ಸೂಚನೆಯನ್ನು ಕೊಟ್ಟಿದ್ದರು. ಆದರೆ ಅಂದಿನ ಪ್ರಧಾನಿಯಾಗಿದ್ದ ಜವಾಹರ್ಲಾಲ್ ನೆಹರು ಹಾಗೂ ರಾಷ್ಟ್ರಪತಿ ಕೃಷ್ಣ ಮೆನನ್ರವರು ತಿಮ್ಮಯ್ಯನವರ ಎಚ್ಚರಿಕೆಯನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಇದರಿಂದ ಬೇಸರಗೊಂಡ ತಿಮ್ಮಯ್ಯನವರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟರು. ಆದರೆ ತಪ್ಪಿನ ಅರಿವಾಗಿದ್ದರಿಂದ ನೆಹರೂರವರು ತಿಮ್ಮಯ್ಯನವರ ರಾಜೀನಾಮೆಯನ್ನು ಸ್ವೀಕರಿಸಲಿಲ್ಲ.
ನಿವೃತ್ತಿ ಬಳಿಕವೂ ತಿಮ್ಮಯ್ಯನವರಿಗೆ ಮನೆಯಲ್ಲಿ ಕುಳಿತುಕೊಳ್ಳಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ಅವರ ಸೇವೆಯನ್ನು ಬಯಸಿದ್ದ ಸಂಯುಕ್ತ ರಾಷ್ಟ್ರಗಳು ಸೈಪ್ರಸ್ನಲ್ಲಿ ತಮ್ಮ ಸೇನೆಯ ಮುಂದಾಳತ್ವವನ್ನು ಕೊಟ್ಟಿದ್ದರು. ಹೀಗೆ ಜೀವನದುದ್ದಕ್ಕೂ ಮಹತ್ ಕಾರ್ಯಗಳನ್ನು ಮಾಡುತ್ತಿದ್ದ ಮಾಡಿಕೊಂಡು ಇತಿಹಾಸ ನಿರ್ಮಿಸಿದ ಜನರಲ್ ತಿಮ್ಮಯ್ಯನವರು ಸಾವಿರದ ಒಂಬೈನೂರ ನಲವತ್ತೈದು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಡಿಸೆಂಬರ್ ಹದಿನೆಂಟರಂದು ಹೃದಯಾಘಾತದ ಸಮಸ್ಯೆಯಿಂದ ನಿಧನರಾದರು. ಅನಂತರ ಅವರ ಸೇವೆಯನ್ನು ಗೌರವಿಸಿದ ಸೈಪ್ರಸ್ ದೇಶವು ಅವರ ಸ್ಮರಣಾರ್ಥ ಅಂಚೆ ಚೀಟಿಯನ್ನು ಬಿಡುಗಡೆಗೊಳಿಸಿತು. ಅಲ್ಲದೆ ತಿಮ್ಮಯ್ಯನವರು ವಾಸವಾಗಿದ್ದ ರಸ್ತೆಗೆ ಜನರಲ್ ತಿಮ್ಮಯ್ಯ ರಸ್ತೆ ಎಂಬ ಹೆಸರನ್ನು ಇಡಲಾಗಿದೆ. ಅದೇನೇ ಇರಲಿ, ಕೊಡಗಿನ ವೀರ ಜನರಲ್ ತಿಮ್ಮಯ್ಯ ಭಾರತೀಯರು ಹಾಗೂ ಕನ್ನಡಿಗರು ಅವರು ತೋರಿದ ಧೈರ್ಯ ಸಾಧನೆ ಎಂದಿಗೂ ಇತಿಹಾಸದ ಪುಟದಲ್ಲಿ ಅಜರಾಮರ. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.